ಕಠಿಣ ಶ್ರಮ ಹಾಗೂ ಧನಾತ್ಮಕ ದೃಷ್ಟಿಯಿಂದ ಯಶಸ್ಸು ಸಾಧ್ಯ-ತ್ರಿನಾಥ ರೆಡ್ಡಿ. ಜೀವನದಲ್ಲಿ ಏನೇ ಗುರಿ ಹೊಂದಿದ್ದರೂ ಸಹ ಕಠಿಣ ಪರಿಶ್ರಮ, ಉತ್ತಮ ಸಮರ್ಪಣೆ ಹಾಗೂ ಧನಾತ್ಮಕ ದೃಷ್ಟಿಕೋನವನ್ನು ಹೊಂದಿದಾಗ ಮಾತ್ರ ಯಶಸ್ಸು ನಮ್ಮದಾಗಲು ಸಾಧ್ಯ ಎಂದು ಕರ್ನಾಟಕ ಕುಕ್ಕಟೋದ್ಯಮ ನಿಗಮ ಮಂಡಳಿ ಅಧ್ಯಕ್ಷ ಹಾಗೂ ಧನಲಕ್ಷ್ಮಿ ಪೌಲ್ಟ್ರಿ ಫಾರಂನ ಮಾಲೀಕ ಎಸ್ ತ್ರಿನಾಥ ರೆಡ್ಡಿ ಹೇಳಿದರು. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಕುದುರೆಮೋತಿ ಗ್ರಾಮದಲ್ಲಿರುವ ಧನಲಕ್ಷ್ಮಿ ಪೌಲ್ಟ್ರಿ ಫಾರ್ಮ್ನಲ್ಲಿ ಗದಗ ನಗರದ ಪಶು ವೈದ್ಯಕೀಯ, ಪಶು ಹಾಗೂ ಮೀನುಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಶೈಕ್ಷಣಿಕ ಭೇಟಿ ಕಾರ್ಯಕ್ರಮದಲ್ಲಿ ಪಶುವೈದ್ಯಕೀಯ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಶ್ರೀನಾಥ ರೆಡ್ಡಿ ಮಾತನಾಡ್ತಾ, ಪೌಲ್ಟ್ರಿ ಫಾರಂನ ಅಧ್ಯಯನಕ್ಕೆ ವಿದ್ಯಾರ್ಥಿಗಳು ನಮ್ಮ ಫಾರ್ಮ್ ಅನ್ನು ಆಯ್ಕೆ ಮಾಡಿದ್ದು ಹೆಮ್ಮೆಯ ವಿಷಯವಾಗಿದೆ. ಈ ಫಾರ್ಮ್ನ ಅಧ್ಯಯನಕ್ಕೆ ಕೇವಲ ಒಂದು ದಿನ ಸಾಕಾಗುವುದಿಲ್ಲ, 3ರಿಂದ 4 ದಿನಗಳ ಸಮಯ ಅವಶ್ಯವಾಗಿದ್ದು, ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಅಧ್ಯಯನದ ಭೇಟಿಗೆ ಮುಂದಾದಲ್ಲಿ ಅವರಿಗೆ ಬೇಕಾಗುವ ಎಲ್ಲ ಸೌಕರ್ಯವನ್ನ ಕಲ್ಪಿಸಿಕೊಡಲಾಗುವುದು ಎಂದು ಹೇಳಿದರು. ನಾವು ಕಲಿತದ್ದನ್ನ ಹಾಗೂ ಸಾಧಿಸಿದ್ದನ್ನ ಇನ್ನೊಬ್ಬರಿಗೆ ತಿಳಿಸಿ ಹೇಳುವುದೇ ಉತ್ತಮವಾದ ಧರ್ಮವಾಗಿದೆ. ಕುಕ್ಕಟೋದ್ಯಮಕ್ಕೆ ಸರ್ಕಾರ ಸಾಕಷ್ಟು ಸೌಲಭ್ಯವನ್ನ ಕಲ್ಪಿಸಿದ್ದು, ಈ ಸೌಲಭ್ಯಗಳು ಅರ್ಹ ವ್ಯಕ್ತಿಗಳಿಗೆ ಸೌಲಭ್ಯ ಕಲ್ಪಿಸುವ ಕಾರ್ಯವಾಗಬೇಕಾಗಿದೆ. ದೇಶದಲ್ಲಿ ಪ್ರತಿ ಸರ್ಕಾರಿ 33 ಕೋಟಿ ಮೊಟ್ಟೆಗಳ ಉತ್ಪಾದನೆಯಾಗುತ್ತಿದ್ದು, ಪಕ್ಕದ ತಮಿಳುನಾಡು ಪ್ರತಿದಿನ 7 ಕೋಟಿ ಮೊಟ್ಟೆ ಉತ್ಪಾದನೆ ಮಾಡುವುದರೊಂದಿಗೆ ಪ್ರಥಮ ಸ್ಥಾನದಲ್ಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಶ್ವವಿದ್ಯಾಲಯ ಮಟ್ಟದ ಕುಕ್ಕಟೋದ್ಯಮ ಕುರಿತಂತೆ ಸ್ನಾತಕೋತ್ತರ ಪದವಿಯಲ್ಲಿ ಉತ್ತಮ ಶ್ರೇಣಿ ಹೊಂದುವ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಪದಕ ಹಾಗೂ ವಿದ್ಯಾಲಯ ಮಟ್ಟದಲ್ಲಿ ಔಷಧ ಶಾಸ್ತ್ರದಲ್ಲಿ ಉನ್ನತ ಸ್ಥಾನ ಪಡೆಯುವ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ಪದಕ ತಮ್ಮ ಧನಲಕ್ಷ್ಮಿ ಪೌಲ್ಟ್ರಿ ಫಾರ್ಮ್ನಿಂದ ನೀಡಲಾಗುವುದು ಎಂದು ತ್ರಿನಾಥ ರೆಡ್ಡಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗದಗ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಉಪನ್ಯಾಸಕರಾದ ಡಾಕ್ಟರ್ ಅರುಣ್, ಡಾಕ್ಟರ್ ಸುನೀಲ್ ಕುಮಾರ್, ಕೋಳಿ ಫಾರ್ಮ್ನ ವ್ಯವಸ್ಥಾಪಕ ಮನೋಹರ, ಮೇಲ್ವಿಚಾರಕರಾದ ಮದನ್ ಕುಮಾರ್, ಪಶು ವೈದ್ಯಕೀಯ ವಿದ್ಯಾಲಯ ವಿದ್ಯಾರ್ಥಿಗಳು ಹಾಗೂ ಪಾಲ್ಗೊಂಡಿದ್ದರು. ಚೆನ್ನಯ್ಯ ಹಿರೇಮಠ, NKS TV 4 news, Kukanur.
IAS, IPS ಓದಬೇಕಂದ್ರೆ ಈ ಮಿನಿಮಮ್ 4 ಇಯರ್ಸ್ ಕೋಚಿಂಗ್ ತಗೊಂತಾವೆ. ಬರೀ ಪ್ರಾಕ್ಟಿಕಲ್ಗೆ ಸಾರ್ ಕರ್ಕೊಂಡು ಬಂದು ಒಂದು ತಾಸನ್ನ ತೋರಿಸಿ ನಾವು ಕರ್ಕೊಂಡು ಹೋಗಿಲ್ಲ ಅಂದ್ರೆ ಹೆಂಗೆ ಬರ್ತದೆ ನಿಮಗೆ? ಏನು ಹೇಳ್ಬೇಕಂದ್ರೆ ನೀವು ಪ್ರಾಕ್ಟಿಕಲ್, ಹಾಫ್ ಡೇ ಪ್ರಾಕ್ಟಿಕಲ್ ಇರ್ಬೇಕು. ನಮ್ಮ ಲೆಕ್ಕ ಪ್ರಕಾರ ನಮ್ಮ ಇಂಡಿಯಾನಲ್ಲಿ ಪ್ರಾಬ್ಲಮ್ ಏನಂದರೆ ಪ್ರಾಕ್ಟಿಕಲ್ ಇಲ್ಲ. ಇವರೆಲ್ಲ ಥಿಯರಿಟಿಕಲ್ಲೇ. ಅದೇ China, America complete half day practical, half day theory. That is the most important of education. ಆ ಥರ ಎಜುಕೇಷನ್ ಇದ್ದರೆ ನೀವು ಇಂಡಿಯಾದಲ್ಲಿ ಮುಂದೆ ಹೋಗ್ತೀವಿ ನಾವು.